ನನಗೆ ಸ್ವಾಗತ. ನಾನು chiken pepper dry ಮಾಡ್ತಾಯಿದ್ದೀನಿ. ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಡ್ರೈ ಪೆಪ್ಪರ್ ಚಿಕನ್ ಮಾಡೋ ಮಾಡ್ತಾಯಿದ್ದೀನಿ. ಇದು ಒಂದು ಕೆ ಜಿ ಚಿಕನ್ ಇದೆ. ಅದೇ ಪೆಪ್ಪರ್ ಚಿಕನ್ಗೆ ನೋಡಿ, ಎಣ್ಣೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಬಾಣಲಿ ಇಟ್ಟಿದ್ದೀನಿ, ಕಾಯ್ದಿದೆ. ಸ್ವಲ್ಪನೇ ಎಣ್ಣೆ ಹಾಕ್ತೀನಿ ನಾನು, ಜಾಸ್ತಿ ಎಣ್ಣೆ ಬೇಡ. ಮತ್ತು ಇದು ಪೆಪ್ಪರ್ ಪೌಡ್ರು, ಸ್ವಲ್ಪ ಚಿಲ್ಲಿ ಪೌಡ್ರು, ಅರಿಶಿನ ಪುಡಿ, ಒಂದೇ ಒಂದು ಚಮಚ ಇದು ಧನಿಯಾ ಪುಡಿ. ನೋಡಿ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ, ಒಂದು ಮೂರು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು. ಇವಾಗ ಎಣ್ಣೆ ಕಾಯ್ದಿದೆ, ಈರುಳ್ಳಿ ಹಾಕ್ತೀನಿ. ಕೆಮ್ಮು ನೆಗಡಿ ಇರೋವಾಗಲಿ, ಮತ್ತು ಏನಾದರೂ ಸಾಂಬಾರು ಮಾಡಿರ್ತೀವಿ, ನಂಚ್ಕೊಳ್ಳೋದಕ್ಕಿರೋದಿಲ್ಲ, ಆ ಥರ ಟೈಮಲ್ಲಿ ಇದನ್ನು ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಆಗಿದೆ, ಸ್ವಲ್ಪ ಪೇಸ್ಟ್ ಹಾಕ್ತೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಪೇಸ್ಟ್ ಇಲ್ಲಾಂದರೆ ಹಾಗೆ ಆದರೂ ಚೆಚ್ಬಿಟ್ಟಾದರೂ ಹಾಕೋಬೋದು. ನನ್ನ ಪೇಸ್ಟ್ ಇರುತ್ತೆ, ಹಂಗಾಗಿ ಪೇಸ್ಟ್ ಹಾಕ್ತೀನಿ. ಇದು ಡ್ರೈ ಅಲ್ಲ, ಹಾಗಾಗಿ ನಾನು ಜಾಸ್ತಿ ಆಯಿಲೇ ಹಾಕಲಿಲ್ಲ, ಸ್ವಲ್ಪನೇ ಆಯಿಲ್ ಹಾಕಿದ್ದೀನಿ. ಮತ್ತು ಕರಿಬೇವು ಹಾಕ್ಕೊಳ್ತೀನಿ. ಇವಾಗ ಇದಾಗಿದೆ, ಚಿಕನ್ ಹಾಕ್ತಾಯಿದ್ದೀನಿ. ತೊಳೆದು ನೀಟಾಗಿ ನೀರೆಲ್ಲ ಇದು ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಚಿಕನ್ ಹಾಕ್ತೀನಿ. ಸ್ವಲ್ಪ ಹಾಕ್ಕೊಳ್ತೀನಿ, ಬೇಕಾದರೆ ಆಮೇಲೆ ಹಾಕ್ಕೊಳ್ಳೋಣ. ಇವಾಗ ಅರಿಶಿನ ಪುಡಿ ಹಾಕ್ಕೊಳ್ತೀನಿ. ಇದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಕಮ್ಮಿ ಸಿಮ್ಮಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಚಿಕನ್ ಬೇಯಬೇಕು, ಡ್ರೈ ಎಲ್ಲ, ಹಂಗಾಗಿ ಕಡಿಮೆ ಸಿಮ್ಮಲ್ಲಿ ಇಡ್ತೀನಿ ನಾನು. ಒಂದು ಹತ್ತು ನಿಮಿಷ ಕಡಿಮೆ ಸಿಮ್ಮಲ್ಲಿ ಇಟ್ಟರೆ ಫುಲ್ಲು ನೀರೆಲ್ಲ ಬಿಟ್ಕೊಳ್ಳುತ್ತೆ. ಮತ್ತು ನಾನ್ ವೆಜ್ ಐಟಮ್ಗೆ ಈ ಥರ ಚಾಕು ಕಾಯಿಸ್ಬಿಟ್ಟು ಹಾಕ್ತೀನಿ. ಅಕಸ್ಮಾತ್ ಅದಕ್ಕೆ ಏನಾದರೂ ಪೀಸ್ ಅಂಟ್ಕೊಂಡ್ರೆ ಅದನ್ನು ತೆಗೆದಾಕ್ಬಿಡ್ಬೇಕು.
ನೋಡಿ, ಇದನ್ನು ಅವಾಗವಾಗ ತಿರುಗಿಸ್ತಾ ಇರಬೇಕು. ನೀರು ಬಿಡ್ತಾ ಇದೆ. ಕಡಿಮೆ ಸಿಮ್ಮಲ್ಲಿ ಇಟ್ಟಿದ್ದೀನಿ ನಾನು. ಚೆನ್ನಾಗಿ ನೀರು ಬಿಟ್ಕೊಂಡು ಈ ನೀರಲ್ಲೇ ಬೆಂದೋಗ್ಬೇಕದು. ನೀರೆಲ್ಲ ಖಾಲಿ ಆದರೆ ನಮಗೆ ಸರಿ ಹೋಗುತ್ತೆ. ತಿರುಗಿಸ್ತಾ ಇರಬೇಕು. ನೀರು ತುಂಬ ಬಿಟ್ಟಿದೆ, ಇದೆಲ್ಲ ನೀರೆಲ್ಲ ಇದಾಗಬೇಕು. ಇವಾಗ ಸ್ವಲ್ಪ ಜಾಸ್ತಿ ಸಿಮ್ ಮಾಡ್ತೀನಿ ನಾನು. ಇಷ್ಟೊತ್ತು ಕಮ್ಮಿ ಸಿಮ್ಮಲ್ಲಿ ಇಟ್ಟಿದ್ದೆ, ಇವಾಗ ಸ್ವಲ್ಪ ಸಿಮ್ಮು ಜಾಸ್ತಿ ಮಾಡ್ತೀನಿ. ಆಗುತ್ತೆ. ಟೊಮೊಟೊ ಹಾಕ್ತೀನಿ.
ಅಮ್ಮ ಅಮ್ಮ
ಏನಪ್ಪ?
ಇದಕ್ಕೆ ಹಾಕು.
ಹ್ಞೂ ಬಿಡು. ಇವಾಗ ಈ ಸ್ಟೇಜಲ್ಲಿ ಪೆಪ್ಪರ್ ಪೌಡ್ರ್ ಹಾಕಬೇಕು. ಬರೀ ಪೆಪ್ಪರ್ ಪೌಡ್ರಲ್ಲಿ ಒಂದು ಸ್ವಲ್ಪ ಹೊತ್ತು ಬೇಯಲಿ. ಬರೀ ಮೆಣಸಿನ ಪೌಡ್ರ್ ಗಮನನೇ ಬರ್ತಾ ಇದೆ. ಈ ಸ್ಟೇಜಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಬೇಯಬೇಕಿದು. ನೋಡಿ, ಇವಾಗ ಧನಿಯಾ ಪುಡಿ ಮತ್ತು ಚಿಲ್ಲಿ ಪೌಡ್ರ್ ಎರಡು ಹಾಕ್ತಾಯಿದ್ದೀನಿ. ಒಂದೊಂದು ಚೂರು ಹಾಕ್ತಿದ್ದೀನಿ. ಸರಿ ಆಯಿತು ಬಾ. ಕಡಿಮೆ ಸಿಮ್ಮಲ್ಲಿ ಇಟ್ಕೊಂಡೇನೆ ಹಾಕಬೇಕು ಪೌಡ್ರೆಲ್ಲ, ಇಲ್ಲಾಂದರೆ ಸೀದೋಗುತ್ತೆ. ನೀರೇನು ಅಂಶ ಏನಿರಲ್ವಲ್ಲ, ಹಂಗಾಗಿ ಸೀದೋಗುತ್ತೆ.
ಗಾದೆ ಇದೆ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಆಗಿದೆ, ಸಾಕು ಸರಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.